ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನ್ನಡ ನಾಡಿನಲ್ಲಿ ನಡೆದಾಡುವ ವಿಶ್ವಕೋಶವಾಗಿ ಕಂಡ ಹಾಗೆ ಕಂಡದ್ದನ್ನು ಬರೆದು ಸಮಾಜದ ಓರೆ ಕೋರೆಗಳನ್ನು ತನ್ನ ತ್ರಿಪದಿಯ ಮೂಲಕ ತಿದ್ದಿರತಕ್ಕಂಥ ಸರ್ವಜ್ಞ ಕವಿ ಪರಮಾತ್ಮನನ್ನು ಕುರಿತು ಬಹಳಷ್ಟು ಸುಂದರವಾದ ತ್ರಿಪದಿಗಳನ್ನು ಬರೆದಿದ್ದಾನೆ. ಪರಮಾತ್ಮ ಯಾಕ ಶ್ರೇಷ್ಠ ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ತನ್ನ ತ್ರಿಪದಿಯೊಳಗೆ ಬರೆದಿದ್ದಾನೆ. ಅದಕ್ಕೆ ಅಂತಹ ಪರಮಾತ್ಮ ನಮಗೆ ಒಲಿಬೇಕಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ಸಹಿತ ತನ್ನ ಒಂದು ತ್ರಿಪದಿಯೊಳಗೆ ಬರೆದಿದ್ದಾನ. ಲಿಂಗದಲ್ಲಿ ಮನವಾಗಿ, ಲಿಂಗದಲ್ಲಿ ನೆನವಾಗಿ, ಲಿಂಗದಲ್ಲಿ ನೋಟ ನುಡಿಕೂಟವಾದವನು ಲಿಂಗವೇ ಅಕ್ಕು ಸರ್ವಜ್ಞ. ನಾವೆಲ್ಲರೂ ದೇವರಾಗಬೇಕು ಅಂತಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ಭಾಳ ಸರಳ ಸುಂದರವಾದ ಒಂದು ರೀತಿಯೊಳಗೆ ನಮಗೆ ತಿಳಿಸಿ ಹೇಳ್ತಾನೆ. ನಾವೆಲ್ಲರೂ ದೇವರನ್ನ ಕಾಣಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಮಗೆ ದೇವರು ಭೇಟಿಯಾಗಬೇಕು, ದೇವರು ಭೇಟಿಯಾಗಬೇಕಂತ ಹೇಳಿ ಪೂಜೆಯನ್ನು ಮಾಡ್ತೇವೆ, ತಪಸ್ಸನ್ನು ಮಾಡ್ತೇವೆ. ಅನೇಕ ರೀತಿಯಾದಂತಹ ಅನೇಕ ಬಗೆಯೊಳಗೆ ನಾವು ಪರಮಾತ್ಮನನ್ನು ಕಾಣ್ತಕ್ಕಂಥ ದಾರಿಗಳನ್ನು ಹುಡುಕ್ತೇವೆ. ಆ ಎಲ್ಲ ದಾರಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾರಿ ಯಾವುದು ಅಂತಂದ್ರೆ ಭಕ್ತಿಯ ಒಂದು ಯೋಗ, ಭಕ್ತಿ ಯೋಗ. ಆ ಭಕ್ತಿ ಯೋಗದೊಳಗೆ ಏನಿರ್ತೈತಿ ಅಂದ್ರೆ ಅಚಲವಾದ ಭಕ್ತಿ ಇರ್ತೈತಿ. ಎಲ್ಲಿ ಅಚಲವಾದ ನಿಷ್ಠೆ ಇರ್ತೈತಲ್ಲ ಅಲ್ಲಿ ಪರಮಾತ್ಮ ಯಾವ ಮಂತ್ರಗಳನ್ನು, ಯಾವ ಯೋಗ, ಯಾವ ಹೋಮ ಯಜ್ಞಗಳನ್ನು ನೋಡೋದಿಲ್ಲ, ನೇರವಾಗಿ ನಮಗೆ ದರ್ಶನವನ್ನು ಕೊಡ್ತಾನ ಅಂತಕ್ಕಂಥದ್ದು. ಅದಕ್ಕೆ ನಾವು ಪರಮಾತ್ಮನನ್ನು ಕಾಣ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಭಾಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಸರ್ವಜ್ಞ ಕವಿ ಬರೆದಿದ್ದಾನೆ. ಲಿಂಗದಲ್ಲಿ ಮನವಾಗಿ, ಲಿಂಗದಲ್ಲಿ ನೆನುಹಾಗಿ, ಲಿಂಗದಲ್ಲಿ ನೋಟ ನುಡಿಕೂಟವಾದವನು. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಆ ಗುರುಗಳು ಕೊಟ್ಟಿರ್ತಕ್ಕಂಥ ಲಿಂಗವನ್ನು, ಆ ಗುಡಿಯೊಳಗಿರ್ತಕ್ಕಂಥ ಲಿಂಗವಾದರೂ ಆಯಿತು, ನಮ್ಮ ಒಂದು ಎದೆಯ ಮೇಲಿರ್ತಕ್ಕಂಥ ಆ ಲಿಂಗವಾದರೂ ಆಯಿತು, ಆ ಎರಡನ್ನು ನಾವು ಏನು ಮಾಡ್ಬೇಕಂದ್ರೆ ಎರಡರೊಳಗೆ ಯಾವುದಾದ್ರೂ ಒಂದನ್ನು ನಾವು ಏನು ಮಾಡ್ಬೇಕಂದ್ರೆ ಪ್ರತಿನಿತ್ಯ ಅನುಷ್ಠಾನವನ್ನು ಮಾಡಬೇಕು. ಪ್ರತಿನಿತ್ಯ ಆ ಪೂಜೆಯನ್ನು ಮುಗಿಸಿದ ನಂತರ ಆ ಲಿಂಗದೊಳಗೆ ನಮ್ಮನ್ನು ನಾವು ಏನು ಮಾಡ್ಬೇಕಂದ್ರೆ ಕೇಂದ್ರೀಕರಣ ಮಾಡ್ಕೋಬೇಕು. ಆ ಲಿಂಗದೊಳಗೆ ದೃಷ್ಟಿಯನ್ನಿಟ್ಟು ನಾವು ಏನು ಮಾಡ್ಬೇಕಂದ್ರೆ ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು ಅಂತ ಹೇಳಿ ಲಿಂಗದಲ್ಲಿ ಮನವಾಗಿ ಸದಾವಕಾಲ ನಮ್ಮ ಉಸಿರು ಸಹಿತ ಸೋಹಂ ಸೋಹಂ ಅಂತ ಹೇಳಿ ಮಂತ್ರವನ್ನು ನುಡಿತಾ ಇರ್ತದೆ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಉಸಿರನ್ನು ಸಹಿತ ನಾವು ಮಂತ್ರವನ್ನಾಗಿ ಪರಿವರ್ತನೆ ಮಾಡಿಕೊಂಡಾಗ ನಾವು ಬಿಡುವಂತಹ, ನಾವು ಸೇವಿಸುವಂತಹ ಪ್ರತಿ ಉಸಿರು ಸಹಿತ ಆ ಪರಮಾತ್ಮನ ಬೀಜಾಕ್ಷರ ಮಂತ್ರವಾಗಿ ನಮಗ ಭಗವಂತನ ದರ್ಶನ ಸಾಧ್ಯ ಆಗ್ತತಿ ಅಂತಕ್ಕಂಥದ್ದು. ಅದಕ್ಕೆ ಅಂತಹ ಒಂದು ಸಾಧನೆಯನ್ನು ಮಾಡುವಂಥವ್ರು ಏನು ಮಾಡ್ಬೇಕಂದ್ರೆ ಸದಾವಕಾಲ ಲಿಂಗದೊಳಗ ನಮ್ಮ ಮನಸ್ಸನ್ನ ನೆಟ್ಟಿರಬೇಕು. ಎಲ್ಲಿ ನೋಡಿದರೂ ಸಹಿತ ಲಿಂಗಮಯವಾದಂತಹ ಆ ಪರಮಾತ್ಮನ ಚೈತನ್ಯವನ್ನ, ಪರಮಾತ್ಮನ ಸ್ವಸ್ವರೂಪ ಜ್ಞಾನವನ್ನ ನಾವು ಕಾಣ್ತಾ ಇರಬೇಕು. ಅಂದಾಗ ಮಾತ್ರ ಆ ಪರಮಾತ್ಮನ ಒಲುಮೆ ಆಗ್ತತಿ. ಲಿಂಗದಲ್ಲಿ ಮನವಾಗಿ ಲಿಂಗದಲ್ಲಿ ನೆನುಹಾಗಿ, ಇನ್ನ ನಾವು ಏನ ನೆನೆಸಿದ್ರು ಸಹಿತ ಅದು ಪರಮಾತ್ಮನ ಒಂದು ಕೊಡುಗೆ, ಪರಮಾತ್ಮನ ಒಂದು ಭಿಕ್ಷೆ ಅಂತ ಹೇಳಿ ನಾವು ಏನ್ ಮಾಡ್ಬೇಕಂದ್ರೆ ಸದಾವಕಾಲ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು ಅಂತೇಳಿ. ಲಿಂಗದಲ್ಲಿ ನೋಟ ನುಡಿಕೂಟವಾದವನು. ಇನ್ನ ಯಾರಾದ್ರೂ ನಮ್ಮನ್ನು ಮಾತಾಡ್ಸಿದ್ರೆ, ನಾವು ಏನಾದರೂ ನಮ್ಮ ನಾಲಿಗೆಯಿಂದ ಮಾತಾಡಿದ್ರೆ ಅದೆಲ್ಲವೂ ಸಹಿತ ಪರಮಾತ್ಮನ ವರ್ಣನೆ ಇರಬೇಕು ಹೊರತು, ಆ ಪರಮಾತ್ಮನ ನುಡಿಗಳ ಇರಬೇಕು ಹೊರತು ಮತ್ತೊಬ್ಬರಿಗೆ ನಿಂದೆಯನ್ನಾಗಲಿ ಮತ್ತೊಬ್ಬರಿಗೆ ಹಿಂಸೆಯನ್ನಾಗಲಿ ಮಾಡ್ತಕ್ಕಂಥ, ಮತ್ತೊಬ್ಬರ ಒಂದು ಏನು ನಿಂದೆ ಅಪಹಾಸ್ಯಕ್ಕೆ ಒಳಗಾಗ್ತಕ್ಕಂಥ ಯಾವುದೇ ನುಡಿಗಳನ್ನ ನಾವು ಎಂದೂ ಸಹಿತ ನುಡಿಬಾರ್ದು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಬರಿತಾನೆ. ಅವ ಹೇಳಿದ್ದೇನಪ್ಪಾ ಅಂದ್ರೆ ಮೊದಲಿಗೆ ಮನಸ್ಸನ್ನ ಸ್ವಚ್ಛ ಮಾಡ್ಕೋರಿ, ಎರಡನೇದು ದೃಷ್ಟಿಯನ್ನ ಸ್ವಚ್ಛ ಮಾಡ್ಕೋರಿ, ಮೂರನೇದ್ದೇನಪ್ಪಾ ಅಂದ್ರ ನಿಮ್ಮ ನುಡಿಯನ್ನ ಸ್ವಚ್ಛ ಮಾಡ್ಕೋರಿ. ಅಂದ್ರ ಕಾಯ ವಾಚ ಮನಸ ಈ ಮೂರನ್ನ ನೀವು ಸ್ವಚ್ಛ ಮಾಡ್ಕೊಂಡ್ರಿ ಅಂತಂದ್ರ ಪರಮಾತ್ಮ ಈ ಮೂರು ಎಲ್ಲಿ ಸ್ವಚ್ಛ ಇರ್ತಾವಲ್ಲ ಅಲ್ಲಿ ಸ್ವತಃ ತಾನೇ ಪರಮಾತ್ಮ ಬಂದು ನೆಲೆಸ್ತಾನ ಅಂತಕ್ಕಂಥದ್ದನ್ನ. ಲಿಂಗದಲ್ಲಿ ನೋಟ ನುಡಿಕೂಟವಾದವನು ಲಿಂಗವೇ ಅಕ್ಕು ಸರ್ವಜ್ಞ. ಈ ಮೂರನ್ನ ಯಾರು ಶುದ್ಧವಾಗಿಟ್ಟುಕೊಂಡು ಸದಾವಕಾಲ ಆ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾರಲ್ಲ, ಅವರ ಒಂದು ಅಂತರಂಗದೊಳಗ, ಅವರ ಒಂದು ಮನಸ್ಸಿನೊಳಗ, ಅವರ ಒಂದು ಭಾವನೆಯೊಳಗ ಪರಮಾತ್ಮ ತಾನ ಬಂದು ನೆಲೆ ನಿಂತು ಅವರಿಗೆ ಒಳ್ಳೆಯದನ್ನ ಮಾಡ್ತಾನ ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ತಮ್ಮ ಒಂದು ತ್ರಿಪದಿಯಲ್ಲಿ ಬರೆದಿದ್ದಾರೆ. ಅಂದ್ರ ಇವೆಲ್ಲವೂ ಸಹಿತ ಏನಪ್ಪಾ ಅಂದ್ರ ಅಖಂಡ ಬ್ರಹ್ಮಜ್ಞಾನದ ಒಂದು ಕುರುಹುಗಳಾಗಿದಾವ. ಹೀಗಾಗಿ ನಾವೇನು ಮಾಡ್ಬೇಕಂತಂದ್ರ ಈ ಎಲ್ಲ ತ್ರಿಪದಿಗಳನ್ನ ಒಂದೊಂದನ್ನೇ ಅರ್ಥಾನುಸಂಧಾನ ಮಾಡಿಕೊಂಡು ಅವುಗಳ ಕಾರ್ಯಗಳನ್ನ ನಡೆಸಲಿಕ್ಕೆ ಮುಂದಾದ್ರೆ ನಮಗೂ ಸಹಿತ ಭಗವದ್ ಪ್ರಾಪ್ತಿ ಉಂಟಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಶಿವರಾತ್ರಿಯ ಈ ಒಂದು ಸುಸಂದರ್ಭದೊಳಗ ಪ್ರತಿನಿತ್ಯವೂ ಸಹಿತ ಆ ಶಿವನ ನುಡಿಗಳನ್ನ ನಾವು ನೀವೆಲ್ಲರೂ ಶ್ರವಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.